ಸ್ನೇಹಿತರೆ ಹಾಗೂ SSLC ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವ್ಯಾಖ್ಯಾನಗಳ ಬಗ್ಗೆ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಮ್ಮ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಕಾಣುತ್ತೆ, ನಿಮಗೆ ನೋಟಿಫೈ ಮೂಲಕ ಎಲ್ಲ ವಿಡಿಯೋ ದೊರೆತಕ್ಕಂಥದ್ದು. ಈಗ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳ ಘಟಕದಲ್ಲಿ ಬರ್ತಕ್ಕಂಥ ಪ್ರಮುಖ ವ್ಯಾಖ್ಯಾನಗಳನ್ನು ಚರ್ಚೆ ಮಾಡೋಣ. ಉಭಯಧರ್ಮಿ ಆಕ್ಸೈಡ್ಗಳಂದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಗುಣಗಳು ಎರಡನ್ನೂ ಪ್ರದರ್ಶಿಸುವ ಲೋಹದ ಆಕ್ಸೈಡ್ಗಳನ್ನು ಉಭಯಧರ್ಮಿ ಆಕ್ಸೈಡ್ಗಳಂತ ಕರೆಯಲಾಗ್ತದೆ. ಇನ್ನು ಪ್ರಬಲ ಆಮ್ಲಗಳಂದ್ರೆ ಜಲೀಯ ದ್ರಾವಣದಲ್ಲಿ ಸಂಪೂರ್ಣವಾಗಿ H+ ಅಯಾನುಗಳಾಗಿ ವಿಯೋಜನೆ ಹೊಂದುವ ಆಮ್ಲಗಳನ್ನು ಪ್ರಬಲ ಆಮ್ಲಗಳಂತ ಕರೆಯಲಾಗ್ತದೆ. ದುರ್ಬಲ ಆಮ್ಲ ಅಂದ್ರೆ ಜಲೀಯ ದ್ರಾವಣದಲ್ಲಿ ಅಪೂರ್ಣವಾಗಿ ಅಯಾನುಗಳಾಗಿ ವಿಯೋಜನೆ ಹೊಂದುವ ಆಮ್ಲಗಳಿಗೆ ದುರ್ಬಲ ಆಮ್ಲಗಳಂತ ಕರೆಯಲಾಗ್ತದೆ. ಇನ್ನು ಲೋಹಗಳೊಂದಿಗೆ ಆಮ್ಲ ವರ್ತಿಸಿದಾಗ ಬಿಡುಗಡೆ ಆಗುವ ಅನಿಲ ಹೈಡ್ರೋಜನ್. ನೀರಿನಲ್ಲಿ ವಿಲೀನವಾಗಿರ್ತಕ್ಕಂಥ ಪ್ರತ್ಯಾಮ್ಲಗಳಿಗೆ ಕ್ಷಾರಗಳಂತ ಕರೆಯಲಾಗ್ತದೆ. ಒಂದು ದ್ರಾವಣದಲ್ಲಿ ಹೈಡ್ರೋಜನ್ ಅಯಾನುಗಳ ಸಾಂದ್ರತೆಯನ್ನು ಅಳೆಯುವ ಬಳಸುವ ಸಮಾನವೇ pH ಮೌಲ್ಯ ಅಂತ ಕರೆಯಲಾಗ್ತದೆ. ಇನ್ನು ದ್ರಾವಣದ ಆಮ್ಲೀಯತೆ ಮತ್ತು ಕ್ಷಾರತೆಯನ್ನು ಪರೀಕ್ಷಿಸಲು ಬಳಸುವ ರಾಸಾಯನಿಕಗಳನ್ನು ಸೂಚಕಗಳಂತ ಕರೆಯಲಾಗ್ತದೆ. ಇನ್ನು ನೈಸರ್ಗಿಕ ಸೂಚಕ ಅಂದಾಗ ಪ್ರಕೃತಿಯಲ್ಲಿ ಸ್ವಾಭಾವಿಕ ಸಿಗ್ತಕ್ಕಂಥ ಸೂಚಕಗಳೇ ನೈಸರ್ಗಿಕ ಸೂಚಕಗಳು. ಉದಾಹರಣೆಗೆ ಲಿಟ್ಮಸ್ ಮತ್ತು ಅರಿಶಿನ. ಇನ್ನು ಮಾನವ ನಿರ್ಮಿತ ಸೂಚಕಗಳನ್ನು ಸಂಶ್ಲೇಷಿತ ಸೂಚಕ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಮಿಥೈಲ್ ಆರೆಂಜ್, ಫೆನಾಫ್ಥಲಿನ್ ಬರ್ತದೆ. ಇನ್ನು ಗ್ರಾನ್ ಸೂಚಕ ಈರುಳ್ಳಿ, ಲವಂಗದ ಎಣ್ಣೆ ಬರ್ತದೆ. ಅದರ ವಾಸನೆಯ ಸೂಚಕಗಳನ್ನು ಗ್ರಾನ್ ಸೂಚಕ ಅಂತ ಕರೆಯಲಾಗ್ತದೆ. ವಾಸನೆಯ ಸೂಚಕಗಳನ್ನು ಗ್ರಾನ್ ಸೂಚಕ ಅಂತ ಕರೆಯಲಾಗ್ತದೆ. ಇನ್ನು ಕ್ಲೋರ್ ಅಲ್ಕಲಿ ಪ್ರಕ್ರಿಯೆ ಅಂದ್ರೆ ಸೋಡಿಯಂ ಕ್ಲೋರೈಡ್ ದ್ರಾವಣದ ವಿದ್ಯುತ್ ವಿಭಜನೆಯಿಂದ ಸೋಡಿಯಂ ಹೈಡ್ರಾಕ್ಸೈಡ್ ಉಂಟಾಗುವ ಕ್ರಿಯೆಯನ್ನು ಕ್ಲೋರ್ ಅಲ್ಕಲಿ ಪ್ರಕ್ರಿಯೆ ಅಂತ ಕರೆಯಲಾಗ್ತದೆ. ಇನ್ನು ಆಮ್ಲ ಶಾಮಕ ಅಂದ್ರೆ ಮ್ಯಾಗ್ನೀಷಿಯಂ ಹೈಡ್ರಾಕ್ಸೈಡ್ ಮತ್ತು ಅಡುಗೆ ಸೋಡಾಗಳ ನಡುವಿನ ವರ್ತನೆಯನ್ನು ಆಮ್ಲ ಶಾಮಕ ಅಂತ ಕರೆಯಲಾಗ್ತದೆ. ಅಂದರೆ ಆಮ್ಲ ಶಾಮಕವೆರಡು ಆಮ್ಲ ಶಾಮಕ ವರ್ತನೆ ಅಲ್ಲ, ಇವೆರಡು ಆಮ್ಲ ಶಾಮಕಗಳಿಗೆ ಉದಾಹರಣೆ ಆಗ್ತವೆ. ಯಾವುದ್ರಿ? ಮ್ಯಾಗ್ನೀಷಿಯಂ ಹೈಡ್ರಾಕ್ಸೈಡ್ ಮತ್ತು ಅಡುಗೆ ಸೋಡಾ ಅಂದರೆ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಇವನ್ನು ಆಮ್ಲ ಶಾಮಕವಾಗಿ ಬಳಕೆ ಮಾಡಲಾಗ್ತದೆ. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವ್ಯಾಖ್ಯಾನಗಳು. ವಿದ್ಯಾರ್ಥಿಗಳಿಗೆ ಉಳಿದ ಸಮಸ್ಯೆ ಅಂತ ಏನೋ ಡೌಟ್ಸ್ ಇದ್ದರೆ ನಾನು ಚೆನ್ನಾಗಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to all.